BJP ಯ ಶಾಸಕ munirathna ಅವರನ್ನು ಅರೆಸ್ಟ್ ಮಾಡಿ ಈಗ ವೈಯಾಲಿಕಾವಲ್ ಠಾಣೆಯತ್ತ ಕರೆದುಕೊಂಡು ಬರಲಾಗ್ತಾ ಇದೆ. ಬಂಧನದ ಭೀತಿಯಿಂದಲೇ munirathna ಅವರು ಎಸ್ಕೇಪ್ ಆಗಿದ್ರು. ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಚಿತ್ತೂರು ಕಡೆಗೆ ಹೋಗ್ತಾ ಇದ್ರು. ಕರ್ನಾಟಕ ಆಂಧ್ರ ಗಡಿ ಭಾಗದಲ್ಲಿ ನಂಗ್ಲಿ ಅನ್ನುವಂಥ ಗ್ರಾಮದ ಬಳಿ ಲಾಕ್ ಆಗಿದ್ದಾರೆ RR nagara ಶಾಸಕ munirathna. ಈಗ ಮುಂದಿನ ಕಾನೂನಾತ್ಮಕವಾದಂತಹ ಪ್ರಕ್ರಿಯೆಗಳು ಕೂಡ ಏನಿರುತ್ತೆ, ಏನಾಗಬಹುದು? ಯಾಕೆಂತ ಹೇಳಿದ್ರೆ ಈ ಹಿಂದೆ ಕೂಡ munirathna ಅವರ ಮೇಲೆ ಸಾಕಷ್ಟು ರೀತಿಯಾದಂಥ ಆರೋಪಗಳು ಬಂದಿತ್ತು. ಆದರೆ ಯಾವುದಕ್ಕೂ ಕೂಡ ಪ್ರಬಲವಾದಂಥ ಸಾಕ್ಷಿಗಳು ಸಿಕ್ಕಿರಲಿಲ್ಲ. ಈಗ ಆಡಿಯೋ ವಿಡಿಯೋ ಎಲ್ಲವೂ ಕೂಡ ಇದೆ. ಸಂತೋಷ್ ಇದ್ದಾರೆ ಮತ್ತಷ್ಟು ಮಾಹಿತಿ ಕೊಡಲಿಕ್ಕೆ. ಸಂತೋಷ್, ಗಮನಿಸ್ತಾ ಇದ್ದೀವಿ ಈಗ ಮುಂದಿನ ಕಾನೂನಾತ್ಮಕವಾದಂಥ ಉರುಳು ಹೇಗಾಗ್ಬೋದು munirathnaಗೆ ಅಂತ ಹೇಳಿ. ಈಗ ಕೋರ್ಟ್ ಹಾಜರುಪಡಿಸೋದು, ನ್ಯಾಯಾಂಗ ಬಂಧನ ಬಹುಶಃ ಇವತ್ತೇ ಎಲ್ಲವೂ ಕೂಡ ಆಗಬಹುದಾ? ಕಾನೂನಾತ್ಮಕವಾಗಿ ಇವ್ರಿಗೆ ಯಾವ ರೀತಿ ಸಂಕಷ್ಟಗಳು ಬರಬಹುದು ಅನ್ನೋದು.
ಪ್ರಭು, ಈಗಾಗಲೇ ಏನಂತ ಹೇಳಿದ್ರೆ munirathna ಅವರ ಬಂಧನವನ್ನು ಮಾಡಿರುವಂಥದ್ದು ಬೆಂಗಳೂರು ಪೊಲೀಸರು ಈಗಾಗಲೇ ಆತನನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. kolar ಜಿಲ್ಲೆಯಲ್ಲಿ ಮುಳಬಾಗಿಲು ಏನಿದೆ ಅಲ್ಲಿ ಬರುವಂಥ ನಂಗ್ಲಿ ಗ್ರಾಮದಲ್ಲಿ ಅಲ್ಲಿಂದ ಅವ್ರನ್ನ ಕರ್ಕೊಂಬರುವಂಥದ್ದು. ಕರ್ಕೊಂಬಂದು ಮೊದಲು ತನಿಖಾಧಿಕಾರಿಯ ಮುಂದೆ ಪೊಲೀಸ್ ತಂಡ ಹಾಜರುಪಡಿಸುತ್ತೆ. ಇದಾದ ನಂತರ ಒಂದಿಷ್ಟು ಪ್ರಕ್ರಿಯೆಗಳಿರುತ್ತೆ. ಅಂದರೆ ಮೊದಲು munirathna ಅವರ ಪ್ರಿಲಿಮಿನರಿ ಎನ್ಕ್ವೈರಿ ಅಂತ ನಾವು ಏನು ಹೇಳ್ತೀವಿ, ಪ್ರಾಥಮಿಕ ತನಿಖೆಯನ್ನು ಮಾಡಲಾಗುತ್ತೆ. ಯಾರು ಏನು ಎತ್ತ munirathna ಅನ್ನೋ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೂಡ ಪಡ್ಕೊಳ್ಳಾಗುತ್ತೆ. ಇದಾದ ನಂತರ ಅವ್ರನ್ನ ಮೆಡಿಕಲ್ ವೈದ್ಯಕೀಯ ಪರೀಕ್ಷೆಗೆ ಕಳಿಸ್ಕೊಡ್ಲಾಗುತ್ತೆ. ವೈದ್ಯಕೀಯ ಪರೀಕ್ಷೆಯನ್ನು ಮಾಡಿದ ನಂತರ ಅವ್ರನ್ನ ಮತ್ತೆ ವಶಕ್ಕೆ ಪಡ್ಕೊಳ್ತಾರೆ. ಸೊ ವಶಕ್ಕೆ ಪಡ್ಕೊಂಡು ಈ ಪ್ರಾಥಮಿಕ ತನಿಖೆಯ ಕೆಲವೊಂದು ಹೇಳಿಕೆಗಳು, ಅಂದರೆ ಅವರ ಮೇಲೆ ಬಂದಿರುವಂಥ ಆರೋಪಗಳು, ಎರಡು ಪ್ರತ್ಯೇಕ FIRಗಳು ಏನು ದಾಖಲಾಗಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಮೇಲೆ ಇಂತಹವರು ದೂರುದಾರರು ಇಂಥ ದೂರುಗಳನ್ನು ಕೊಟ್ಟಿದ್ದಾರೆ, ನೀವು ಈ ರೀತಿಯಾಗಿ ಅವರಿಗೆ ಜಾತಿ ನಿಂದನೆಯನ್ನು ಮಾಡಿದ್ದೀರಾ, ಮತ್ತೊಬ್ಬರಿಗೆ ವಂಚನೆಯನ್ನು ಮಾಡಿದ್ದೀರಾ, ಹಲ್ಲೆಯನ್ನು ಮಾಡಿದ್ದೀರಾ, ಅವರಿಗೆ ಬೆದರಿಕೆಯನ್ನು ಕೂಡ ಹಾಕಿದ್ದೀರಾ ಅಂತ ಹೇಳಿ ಅವರ ಪ್ರಾಥಮಿಕವಾಗಿ ವರದಿಯನ್ನು ಪಡ್ಕೊಳ್ಳುವಂಥದ್ದು. ಅದರ ಜೊತೆಗೆ ದೂರುದಾರರ ಪರಿಚಯ ನಿಮಗೆ ಇತ್ತಂತ, ಈಗಾಗಲೇ ವೇಲುನಾಯಕ್ ಪರಿಚಯ ನಿಮಗಿದೆ, ಇಲ್ಲ ದೂರುದಾರ ಆಗಿರುವಂಥ ಚಲುವರಾಜ್ ಪರಿಚಯ ಇದೆಯಾ, ಹೀಗೆ ಹಲವು ಮಾಹಿತಿಗಳನ್ನು ಪಡ್ಕೊಳ್ತಾರೆ. ಅದಾದ ನಂತರ ಇವರು ಇಲ್ಲಿಂದ ಮುಳಬಾಗಿಲು ಕಡೆ ಪ್ರಯಾಣವನ್ನು ಈಗಾಗಲೇ ಏನು ಮಾಡಿದ್ದಾರೆ, ಆಂಧ್ರ ಗಡಿ ಭಾಗದಲ್ಲಿ ಏನು ಸಿಕ್ಕಿದ್ದಾರೆ, ಸೊ ಅಲ್ಲಿಗೆ ಹೋಗಿರುವಂತಹ ಉದ್ದೇಶನೇ ಈಗ ಹಲವು ರೀತಿಯ ಪ್ರಾಥಮಿಕವಾದ ಒಂದಿಷ್ಟು ಮಾಹಿತಿಗಳನ್ನು ಪಡ್ಕೊಳ್ತಾರೆ. ಮಾಹಿತಿಯನ್ನು ಪಡ್ಕೊಂಡ ನಂತರ ಅವರನ್ನು, ಅಂದರೆ ಯಾವುದೇ ವ್ಯಕ್ತಿಯನ್ನು ಆರೋಪಿಯನ್ನು ಬಂಧನ ಮಾಡಿದ 24 ಗಂಟೆಯ ಒಳಗಾಗಿ ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕು. ಈಗಾಗಲೇ ಇವತ್ತು ಕೋರ್ಟ್ ಕಲಾಪಗಳು ಮುಗಿದಿರುತ್ತೆ. ಯಾವುದೇ ರೀತಿಯಲ್ಲೂ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಿಕ್ಕೆ ಅವಕಾಶ ಇಲ್ಲದೇ ಇರುವ ಹಿನ್ನೆಲೆಯಲ್ಲಿ ಇವತ್ತು ರಾತ್ರಿಯೇ ನ್ಯಾಯಾಧೀಶರ ಮುಂದೆ ಇವ್ರನ್ನ ಹಾಜರುಪಡಿಸ್ಬೋದು. ಇಲ್ಲಾಂದರೆ ನಾಳೆ ಸಂಜೆವರೆಗೂ ಕೂಡ ಸಮಯ ಇರೋದ್ರಿಂದ ಹಿನ್ನೆಲೆಯಲ್ಲಿ ನಾಳೆ ನ್ಯಾಯಾಧೀಶರ ಮನೆಗೆ ಕೂಡ ಅವ್ರನ್ನ ಪ್ರೊಡ್ಯೂಸ್ ಮಾಡುವಂಥ ಸಾಧ್ಯತೆಗಳಿರುವಂಥದ್ದು. ಅಂದರೆ ಒಂದು ವೇಳೆ ಇವತ್ತು ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿದರೆ ನಾಳೆ ಭಾನುವಾರ ರಜೆ ಇದೆ, ಸೋಮವಾರ ಈದ್ ಮಿಲಾದ್ ಇದೆ, ಅವತ್ತು ಕೂಡ ರಜೆ ಇರುವ ಹಿನ್ನೆಲೆಯಲ್ಲಿ 2 ದಿನಗಳ ಕಾಲ munirathna ಅವರಿಗೆ ಪರಪ್ಪನ ಅಗ್ರಹಾರ ಜೈಲೇ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುವಂಥದ್ದು. ಯಾಕೆಂದರೆ ಇನ್ನು ಪ್ರಕರಣದಲ್ಲಿ ಇವರು ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಬೇಕು, ಅದಕ್ಕೆ ಮನವಿಯನ್ನು ಮಾಡಬೇಕು.
ಕಸ್ಟಡಿಗೆ ಪಡೆದ ಮೇಲೆ ಮುನಿರತ್ನನಿಗೆ ಐತೆ ಅಸಲಿ ಹಬ್ಬ. ತನ್ನ ಮನೆ ಮುಂದಿರುವಂತಹ ವೈಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲೇ ಬಂದಿ ಮುನಿರತ್ನ ವಾಯ್ಸ್ ಸ್ಯಾಂಪಲ್ ಪಡಿತಾರೆ ಪೊಲೀಸರು. FSL ಹೋಗ್ಬೇಕಲ್ಲ ಈಗ. ಈಗ ಧ್ವನಿ ನಂದೇ ಅಲ್ಲ, ನಾನು ಮಾತಾಡಿಲ್ಲ ಅಂತ ಹೇಳಿದ್ದಾರೆ. ಈಗಾಗಲೇ ದೂರುದಾರ ಚಲುವರಾಜ್ ಫೋನ್ ಪಡೆದಿದೆ ಕಾಕಿ. ಈಗಾಗಲೇ ದೂರುದಾರ ಕೊಟ್ಟಿರುವಂತಹ ವಾಯ್ಸ್ ನಂದು ಅಲ್ಲ ಅಂತ ಹೇಳಿದ್ದಾರೆ ಅವರು. ಆಡಿಯೋ ಮುನಿರತ್ನ ಅವರ ಆಡಿಯೋನಾ ಅಥವಾ ಮಾರ್ಫಿಂಗ್ ಮಾಡಿರುವಂಥ ಆಡಿಯೋನಾ ಅಂತೇಳಿ ಪರಿಶೀಲನೆ ಮಾಡಬೇಕಲ್ವಾ? ಹಾಗಾಗಿ ಮುಂದಿನ ಒಂದು ಹಂತ ಏನಿದೆ ಅದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಕಸ್ಟಡಿಗೆ ಪಡೆದ ಮೇಲೆ ಅಸಲಿ ಹಬ್ಬ ಶುರುವಾಗ್ಬಿಡುತ್ತೆ. ಅಲ್ಲಿ ಸ್ವಲ್ಪ ದೂರದಲ್ಲೇ ವೈಯಾಲಿಕಾವಲ್ ಪೊಲೀಸ್ ಸ್ಟೇಷನ್ ಸ್ವಲ್ಪ ದೂರದಲ್ಲೇ ಅವ್ರ ಮನೆ ಇರೋದು, ಅಲ್ಲೇ ಈಗ ಬಂದಿ ಆಗ್ಬೇಕು. ಈಗ ಅವರ ವಾಯ್ಸ್ ಸ್ಯಾಂಪಲ್ ಅನ್ನು ಪಡೆದುಕೊಳ್ತಾರೆ. ಯಾಕಂತಂದ್ರೆ ಆ ಆಡಿಯೋ ಏನಿದೆ ಅಲ್ವಾ, ಅದರಲ್ಲಿ ಮುನಿರತ್ನ ಅವರ ವಾಯ್ಸು, ಚಲುವರಾಜಗೆ ಧಮಕಿ ಹಾಕಿರೋದು, ಹೆಂಡತಿ ತಾಯಿ ಬಗ್ಗೆ ಮಾತಾಡಿರೋದು, ಅದು ನಂದಲ್ಲ ಅಂತ ಇವ್ರು ಹೇಳಿದ್ದಾರೆ. ಹಾಗಾಗಿ ಇದು ಅವ್ರದಾ ಅಲ್ವಾ ಅನ್ನೋದು ಕನ್ಫರ್ಮ್ ಆಗ್ಬೇಕು ಮೊದಲು. ಇದು ಮಾರ್ಫಿಂಗ್ ಮಾಡಿದ್ದ ಅಥವಾ ಅವರೇ ಬೈದಿದ್ದ ಅಂತೇಳಿ. ಅದಾದ ಮೇಲೆ ಪ್ರಬಲವಾದಂಥ ಈಗೇನಾದರೂ FSL ಅಲ್ಲಿ ಪ್ರೂವ್ ಆಯಿತು ಅಂತ ಹೇಳಿದ್ರೆ ಇದು ಮುನಿರತ್ನ ಅವ್ರದೇ ವಾಯ್ಸು ಅಂತ ಖಂಡಿತ ಅವ್ರಿಗೆ ಅಸಲಿ ಆಟ ಆಮೇಲೆ ಶುರುವಾಗುತ್ತೆ. ಯಾಕಂತ ಹೇಳಿದ್ರೆ ಈಗ ಅಲ್ಲಿ ನಾನು ಮಾತಾಡೇ ಇಲ್ಲ, ನಂದೇ ಅಂದೇ ಇಲ್ಲ, ಅದು ವಾಯ್ಸ್ ಸ್ಯಾಂಪಲ್ಗೆ ಹೋಗಲಿ, ಅದೆಲ್ಲ ಗೊತ್ತಾಗಲಿ, ಆಮೇಲೆ ನಾನು ಮಾತಾಡ್ತೀನಿ ಅಂತ ಅವರೇ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಗೊತ್ತಾಗಬೇಕಾಗಿರೋದು ಆ ಆಡಿಯೋ ಮುನಿರತ್ನ ಅವ್ರದ ಅಥವಾ ಅದನ್ನು ಮಾರ್ಫಿಂಗ್ ಮಾಡಿದ್ದ ಅನ್ನೋದು ಗೊತ್ತಾಗಬೇಕು. ಹಾಗಾಗಿನೇ ಈಗ ಮೊದಲು ಆ ಒಂದು ಟೆಸ್ಟ್ ಆಗುತ್ತೆ, ಅವರ ವಾಯ್ಸನ್ನು ಸ್ಯಾಂಪಲ್ ತೆಗೆದುಕೊಳ್ಳಲಾಗುತ್ತೆ, ಅದನ್ನು FSL ಕಳಿಸಲಾಗುತ್ತೆ. FSL ವರದಿ ಬರೋವರೆಗೂ ಕೂಡ ಕಾಯಬೇಕಾಗತ್ತೆ. ಅಲ್ಲಿವರೆಗೂ ಇವ್ರಿಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವ ಸಾಧ್ಯತೆಗಳಿದ್ದಾವೆ. ಆ ವಾಯ್ಸ್ ಏನಾದರೂ ಇವ್ರದೇ ಅಂತ ದೃಢಪಟ್ಟರೆ, ಅವರೇ ಮಾತಾಡಿದನ್ನು ಗೊತ್ತಾಗ್ಬಿಟ್ರೆ ಮತ್ತೆ ಅವ್ರಿಗೆ ಕಾನೂನಾತ್ಮಕವಾದಂತಹ ಆ ಸಂಕಷ್ಟ ಉರುಳು ಮತ್ತೆ ಬಿಗಿ ಆಗ್ತಾ ಹೋಗುತ್ತೆ. ಸಂತೋಷ್ ಇದ್ದಾರೆ ಮತ್ತೆ ಸಂಪರ್ಕದ. ಸಂತೋಷ್, ಈಗ ಈ ವಾಯ್ಸ್ ಸ್ಯಾಂಪಲ್ ನೋಡ್ತಾ ಇದ್ರೆ, ಈ ಆಡಿಯೋ ನೋಡ್ತಾ ಇದ್ರೆ ಅವರದೇ ಧ್ವನಿ ಅಲ್ಲ ಅವ್ರದ ಅನ್ನೋದು ಚರ್ಚೆ ಶುರುವಾಗ್ಬಿಟ್ಟಿದೆ ಈಗ. ಹಾಗಾಗಿ ಮುಂದಿನ ಕಾನೂನಾತ್ಮಕವಾದಂತಹ ಶಿಕ್ಷೆ ಅಥವಾ ಪ್ರಮಾಣ ಏನಿದೆ ಇದೆಲ್ಲವೂ ನಿಂತಿರೋದು ಈ ಆಡಿಯೋ ದೃಢೀಕರಣದ ಮೇಲೆ ಅಂತ ಹೇಗೆ?
ಖಂಡಿತವಾಗಿ ಪ್ರಭು, ಈಗಾಗಲೇ ಏನು ಶಾಸಕ ಮುನಿರತ್ನಂ ಅವರ ಬಂಧನವನ್ನು ಮಾಡಿಕೊಂಡಿರುವಂಥದ್ದು, ಬಂಧಿಸಿ ಅವ್ರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ ಬಳಿಕ ನ್ಯಾಯಾಂಗ ಬಂಧನಕ್ಕಾದರೂ ಕೊಡ್ಬೋದು, ಇಲ್ಲ ಪೊಲೀಸರು ಮನವಿ ಮಾಡಿದರೆ ಕಸ್ಟಡಿಗೆ ಕೊಡ್ಬೋದು. ಸಾಮಾನ್ಯವಾಗಿ ರಜೆ ಇರುವ ಹಿನ್ನೆಲೆಯಲ್ಲಿ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಕೊಡುವಂಥ ಸಾಧ್ಯತೆ ಇರುತ್ತೆ. ಪುನಃ ಮಂಗಳವಾರ ಅವ್ರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ ನಂತರ ಇವ್ರನ್ನ ಪೊಲೀಸ್ ಕಸ್ಟಡಿಗೆ ಮನವಿಯನ್ನು ಮಾಡ್ತಾರೆ. ಅದಾದ ನಂತರ ಪೊಲೀಸ್ ಕಸ್ಟಡಿಗೆ ಕೊಡ್ಬೋದು. ಪೊಲೀಸ್ ಕಸ್ಟಡಿಗೆ ಕೊಟ್ಟ ನಂತರ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನು ಮಾಡಬೇಕಾಗುತ್ತೆ. ಈ ಪ್ರಕರಣದಲ್ಲಿ ಪ್ರಮುಖ ಸಾಕ್ಷಿ ಆಗಿರುವಂಥದ್ದು ಆಡಿಯೋ ಮತ್ತು ವಿಡಿಯೋ. ಸೊ ಆಡಿಯೋದಲ್ಲಿ ಈತ ನಿಂದನೆ ಮಾಡಿದ್ದಾರೆ ಅಂತ ಹೇಳಿ ಆರೋಪವನ್ನು ಮಾಡಿರುವಂಥದ್ದು ಚಲುವರಾಜ. ಆದರೆ ಶಾಸಕರಾಗಿರುವಂಥ munirathna ಅವರು ಇದಕ್ಕೆ ನನಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ, ಆಡಿಯೋನ ಮಾರ್ಫಿಂಗ್ ಮಾಡಬಾರ್ದು, ಇದೊಂದು ರಾಜಕೀಯ ಪಿತೂರಿ, ಈ ಕಾರಣಕ್ಕಾಗಿ ಇದನ್ನು ನಾನು ಯಾರಿಗೂ ಕೂಡ ಈ ರೀತಿಯಾಗಿ ಬೈದಿಲ್ಲ. ಸೊ ಈ ಹಿಂದೆ ಸತತವಾಗಿ 6-7 ವರ್ಷಗಳಿಂದನೂ ಕೂಡ ಅದೇ ಕ್ಷೇತ್ರದ ಹಲವಾರು ಕಾಂಟ್ರಾಕ್ಟರ್ಸ್ಗಳಿದ್ದಾರೆ, ಅವ್ರು ಯಾರೂ ಕೂಡ ಇಂಥ ಆರೋಪಗಳನ್ನು ಮಾಡಿಲ್ಲ. ಈತ ಮಾತ್ರ ಉದ್ದೇಶಪೂರ್ವಕವಾಗಿ ರಾಜಕೀಯ ಪಿತೂರಿಯನ್ನು ಮಾಡ್ತಾ ಇರುವಂಥದ್ದು ಅಂತೇಳಿ ಈಗಾಗಲೇ ಅವರು ಆರೋಪವನ್ನು ಮಾಡ್ತಾ ಇರುವಂಥದ್ದು. ಇದು ಸತ್ಯನ ಅವ್ರದ್ದೇ ವಾಯ್ಸ ಅಲ್ವಾ ಅನ್ನೋದು ಇಲ್ಲಿ ಪ್ರಶ್ನೆ ಆಗುತ್ತೆ. ಅದಕ್ಕಾಗಿ ಪೊಲೀಸರು ಈತ ದೂರುದಾರ ಕೊಟ್ಟಿರುವಂಥ ಆಡಿಯೋ ಏನಿದೆ ಅದನ್ನು ಕೂಡ FSLಗೆ ಕೊಡಬೇಕಾಗುತ್ತೆ, ಅದರಿಂದ ವರದಿಯನ್ನು ಪಡ್ಕೊಳ್ಬೇಕಾಗುತ್ತೆ. ಅದರ ಜೊತೆಗೆ munirathna ಅವ್ರನ್ನ ವಶಕ್ಕೆ ಪಡೆದುಕೊಂಡ ನಂತರ, ಅಂದರೆ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡ ಮೇಲೆ ಅವರ ವಾಯ್ಸನ್ನು ಕೂಡ ಸ್ಯಾಂಪಲ್ ತೆಗೆದುಕೊಳ್ಳಲಾಗುತ್ತೆ. ಸ್ಯಾಂಪಲನ್ನು ತೆಗೆದುಕೊಂಡು FSL ಕೊಡ್ತಾರೆ. ಸೊ ಈ ಎರಡೂ ಆಡಿಯೋಗಳು ಒಂದಕ್ಕೊಂದು ಕೂಡ ಮ್ಯಾಚ್ ಆಗುತ್ತಾ ಇಲ್ವಾ, ಸೇಮ್ ಆಡಿಯೋ ಇದೆಯಾ ಅಲ್ಲ ಅನ್ನೋದನ್ನ ವಾಯ್ಸ್ ಸ್ಯಾಂಪಲನ್ನು ತೆಗೆದುಕೊಳ್ಬೇಕು. ಅದರ ಜೊತೆಗೆ ದೂರುದಾರ ಕೊಡುವಂಥ ಆಡಿಯೋ ಏನಿರುತ್ತೆ, ಆ ಆಡಿಯೋ ಎಡಿಟೆಡ್ ಇದೆಯಾ ಇಲ್ವಾ ಅನ್ನೋದನ್ನು ಕೂಡ FSL ಮುಖಾಂತರ ದೃಢಪಡಿಸ್ಕೊಳ್ಬೇಕಾಗುತ್ತೆ. ಒಂದು ವೇಳೆ munirathna ಅವರು ಆರೋಪ ಮಾಡಿರೋ ರೀತಿಯಲ್ಲಿ ಇದೊಂದು ಮಾರ್ಫಿಂಗ್ ಮಾಡಿರುವಂಥ ಆಡಿಯೋ ಅಂತ ಹೇಳ್ತಾ ಇರುವಂಥದ್ದು. ಸೊ ಹೀಗಾಗಿ ಇವ್ರದ್ದೇ ಸ್ಯಾಂಪಲ್ನಲ್ಲಿ ಏನಾದ್ರು ಆ ರೀತಿಯಾಗಿ ವರದಿ ಬಂದರೆ ಪ್ರಕರಣ ಬಿದ್ದೋಗುತ್ತೆ. ಒಂದು ವೇಳೆ ಏನಾದರೂ ಇದು munirathna ಅವರೇ ಮಾಡಿರುವಂಥದ್ದು, ಅವರೇ ನಿಂದನೆಯನ್ನು ಮಾಡಿರುವಂಥದ್ದು, ಹಲ್ಲೆಯನ್ನು ಮಾಡ್ತಾ ಇರುವಂಥದ್ದು, ಅವ್ರದ್ದೇ ವಾಯ್ಸ್ ಸ್ಯಾಂಪಲ್ ಅಂತ ಏನಾದರೂ ವರದಿ FSLನಿಂದ ಬಂದರೆ ಪೊಲೀಸರಿಂದ munirathna ಅವರಿಗೆ ಮುಂದಿನ ದಿನಗಳಲ್ಲಿ ಕಾನೂನು ಕಂಟಕ ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಪ್ರಭು,
ಅಂದರೆ ಸಂತೋಷ್, ಈಗ munirathna ಅವರು ಈ FIR ದಾಖಲಾದ ಬೆನ್ನಲ್ಲೇ ಅವರು ನಾಪತ್ತೆ ಆಗಿದ್ರು, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು. ಇದು ಕೂಡ ಆ್ಯಡ್ ಆಗ್ತಾ ಹೋಗುತ್ತಾ ಅನ್ನುವಂಥದ್ದು. ಅಂದರೆ ಒಂದೊಂದೇ ಒಂದೊಂದೇ ಮತ್ತೆ ಕೆಲವೊಂದಿಷ್ಟು ಸೆಕ್ಷನ್ಗಳು ಆ್ಯಡ್ ಆಗ್ತಾ ಹೋಗುತ್ತಾ? ಯಾಕಂತ ಹೇಳಿದ್ರೆ ಅಲ್ಲಿ ನಾವು ನೋಡಿದ್ದೇವೆ ಜಾತಿ ನಿಂದನೆ ಆಗಿರ್ಬೋದು, ಕೊಲೆ ಬೆದರಿಕೆ ಆಗಿರ್ಬೋದು, ಮತ್ತೆ ಕೆಲವೊಂದಿಷ್ಟು ಸೆಕ್ಷನ್ಗಳು ಆ್ಯಡ್ ಆಗಿದೆ ಅಲ್ವಾ? ಹಾಗಾಗಿ ಈಗ ಮುಂದಿನ ದಿನಗಳಲ್ಲೂ ಕೂಡ ಅದು ಜಾಸ್ತಿ ಆಗ್ಬೋದು ಅನ್ನೋದು.
ಅಲ್ಲ, ಆ ಪ್ರಕರಣದಲ್ಲಿ ಮೊದಲೇನಿದ್ರೆ ಈಗಾಗಲೇ ಇವ್ರು ಮಾಡಿರುವಂಥ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ದೂರುದಾರರು ಏನು ಆರೋಪಗಳನ್ನು ಮಾಡಿದರೆ, ಜಾತಿ ನಿಂದನೆ ಆರೋಪ ಮಾಡಿರೋದು, ಹಲ್ಲೆ ಇರ್ಬೋದು, ಬೆದರಿಕೆ ಇರ್ಬೋದು, ವಂಚನೆ ಇರ್ಬೋದು, ಸೊ ಒಳಸಂಚು ಮಾಡಿರ್ಬೋದು, ಈಗ ಬೇರೆ ಬೇರೆ ಆರೋಪಗಳನ್ನು ಏನು ಮಾಡಿದ್ದಾರೆ, ಆ ಎಲ್ಲ ಆರೋಪದಡಿಯ ಕಾಯ್ದೆಗಳ ಅಡಿಯಲ್ಲೇ ಈಗಾಗಲೇ ಎರಡು ಪ್ರತ್ಯೇಕ FIRಗಳು ದಾಖಲಾಗಿರುವಂಥದ್ದು ವೈಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ. ಆ ಎರಡೂ ಪ್ರತ್ಯೇಕ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಕರಣದ ತನಿಖೆ ನಡೆಯುತ್ತೆ. ಇನ್ನು ಹೆಚ್ಚುವರಿಯಾಗಿ ಇವರೇನಾದರೂ ಸೆಕ್ಷನ್ಗಳನ್ನು ಆ್ಯಡ್ ಮಾಡಬೇಕು ಅಂತ ಹೇಳಿದ್ರೆ, munirathna ಬಂಧನ ನಂತರ, ವಶಕ್ಕೆ ಪಡೆದ ನಂತರ ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಮತ್ತಷ್ಟು ಸಾಕ್ಷ್ಯಗಳು ಸಿಕ್ಕಿದರೆ, ಬೇರೆ ಏನಾದರೂ ಇವರ ಚಟುವಟಿಕೆಗಳ ಬಗ್ಗೆ ಇಲ್ಲ ಅಕ್ರಮಗಳು ಮಾಡಿದ್ರ ಬಗ್ಗೆ ಏನಾದರೂ ಸಿಕ್ಕಿದ್ರೆ, ದಾಖಲಾತಿಗಳಿರ್ಬೋದು, ದಾಖಲೆಗಳಿರ್ಬೋದು, ಎವಿಡೆನ್ಸ್ಗಳಿರ್ಬೋದು, ಈ ಥರ ಏನಾದರೂ ಸಿಕ್ಕಿದೆ ಅದಲ್ಲೇ ಅವ್ರ ಮೇಲೆ ಪುನಃ ಬೇರೆ ರೀತಿಯ ಸೆಕ್ಷನ್ಗಳು ಕೂಡ ಅದಕ್ಕೆ ಆ್ಯಡ್ ಆಗುತ್ತೆ.
ಓಕೆ
ಇಲ್ಲ ಅಂತೇಳಿದ್ರೆ ಈಗಾಗಲೇ ದಾಖಲಾಗಿರುವಂಥ ಎರಡು FIRನಲ್ಲಿ ಉಲ್ಲೇಖ ಆಗಿರುವಂಥ ಸೆಕ್ಷನ್ಗಳು ಕಾಯ್ದೆಗಳೇನಿದೆ, ಈ ಕಾಯ್ದೆಗಳನ್ನ ಅನುಸರಿಸಿ ಪೊಲೀಸರು ತನಿಖೆ ನಡೆಸ್ತಾರೆ. ತನಿಖೆ ನಡೆಸಿದ ನಂತರ ಪ್ರಕರಣದ ಸತ್ಯಾಸತ್ಯತೆ ಹೊರಬರಬೇಕಾಗತ್ತೆ. ಸತ್ಯಾಸತ್ಯತೆ ಹೊರಬಂದ ಬಳಿಕ ಏನಾದರೂ munirathna ಅವರು ಮಾಡಿರುವಂಥದ್ದು ಸತ್ಯ ಎಂದು ಸಾಬೀತಾದರೆ ಮುಂದಿನ ದಿನಗಳಲ್ಲಿ munirathna ಅವರಿಗೆ ಪರಪ್ಪನ ಅಗ್ರಹಾರ ಜೈಲಾಗುವಂಥ ಸಾಧ್ಯತೆ ಕೂಡ ಇರುವಂಥದ್ದು.
Okay
ಮತ್ತೊಂದು ಕಡೆ ಈಗಾಗಲೇ ಪ್ರಕರಣ ದಾಖಲಾದ ಬೆನ್ನಲ್ಲೇ ತನ್ನ ಆಪ್ತರ ಜೊತೆ ಮತ್ತು ವಕೀಲರ ಮುಖಾಂತರ ಸಲಹೆಯನ್ನು ಕೂಡ ಪಡ್ಕೊಂಡಿರುವಂಥದ್ದು.
okay
ಕಾನೂನು ಚರ್ಚೆ ನಡೆಸಿದರೆ ನಿರೀಕ್ಷಣಾ ಜಾಮೀನು ಕೂಡ ಇವರು ಹಾಕೊಳ್ಳುವಂಥ ಎಲ್ಲ ಸಾಧ್ಯತೆ ಇರುವಂಥದ್ದು. ಪ್ರಭು.
Thank you Santosh ಮಾಹಿತಿಗಾಗಿ.